ಒಂದು ಜಿಲ್ಲಾ ಕೇಂದ್ರದಿಂದ ತಾಲೂಕು ಕೇಂದ್ರಕ್ಕೆ ಸರ್ಕಾರಿ ಬಸ್ ಸಂಚಾರ ಆರಂಭಿಸೋದು ಕಷ್ಟದ ಕೆಲಸನಾ? ಹೌದು, Dakshina kannada ಜಿಲ್ಲೆಯ ಮಟ್ಟಿಗೆ ಇದು ಪ್ರಯಾಸದ ಕೆಲಸವೇ ಆಗಿತ್ತು. ಜಗತ್ಪ್ರಸಿದ್ಧ ಪ್ರವಾಸಿ ತಾಣಗಳು ಮತ್ತು ಧಾರ್ಮಿಕ ಕ್ಷೇತ್ರಗಳನ್ನು ಹೊಂದಿರೋ ಮೂಡಬಿದ್ರೆ ಮತ್ತು ಕಾರ್ಕಳ ಮಾರ್ಗದಲ್ಲಿ ಈವರೆಗೆ ಮಂಗಳೂರಿನಿಂದ ಸರ್ಕಾರಿ ಬಸ್ಗಳೇ ಇರಲಿಲ್ಲ ಅಂತ ಹೇಳಿದ್ರೆ ನೀವು ನಂಬಲೇಬೇಕು. ಯಾಕೆ ಇರಲಿಲ್ಲ ಅಂತ ಕೇಳಿದ್ರೆ ಖಾಸಗಿ ಬಸ್ಗಳ ಲಾಬಿ.
ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೆ ಎಸ್ ಆರ್ ಟಿ C ಅವರು ಇಲ್ಲಿ ಬಸ್ ಬೇಕು ಅಂತ ಅರ್ಜಿ ಸಲ್ಲಿಸಿದರು ಆರ್ ಟಿ ಎಗೆ. ಆರ್ ಟಿ ಎ ಮೀಟಿಂಗಲ್ಲಿ ತುಂಬ ಚರ್ಚೆಗಳಾಗಿತ್ತು. ಆಗ ಇಬ್ರಾಹಿಂ ಎ ಬಿ ಅವರು ಡಿ ಸಿ ಆಗಿದ್ದರು, ಅವರು ತುಂಬ ಪರವಾಗಿದ್ದರು. ಆದರೆ ಖಾಸಗಿ ಬಸ್ಸಿನವರು ಹಿಂದಿನಿಂದ ಕೂಡ ಬಸ್ ಬರಬಾರ್ದಂತ ಬೇರೆ ಬೇರೆ ರೀತಿಯ ಲಾಬಿ ಪ್ರಯತ್ನಗಳನ್ನು ಮಾಡ್ಕೊಂಡಿದ್ರು. ನಾವೇನು ಖಾಸಗಿಯವರಿಗೆ ವಿರೋಧ ಅಲ್ಲ, ಖಾಸಗಿ ಬಸ್ ಇರಲಿ, ಆದರೆ ಸರ್ಕಾರದ ಒಂದು ವ್ಯವಸ್ಥೆ ಇರುವಾಗ ನಾವು ಯಾಕೆ ಬಿಡಬೇಕು? ಅದರಲ್ಲಿ ಒಂದು ಸರ್ಕಾರಿ ಬಸ್ ಬಂದರೆ ಲಾಭ ಅಂತ ಹೇಳಿದರೆ ಅಲ್ಲಿ ವಯೋ ಪ್ರಾಯದವರಿಗೆ, ಹಿರಿಯ ನಾಗರಿಕರಿಗೆ ಮತ್ತು ಅಂಗವಿಕಲರಿಗೆ ಇಂಥವರಿಗೆಲ್ಲ ತುಂಬ ಅನುಕೂಲ ಆಗ್ತದೆ. ಅದು ಆಗಬೇಕಂತ ಹೇಳಿದೆವು. ಆಗ ಈ ಇಲಾಖೆ ಅದಕ್ಕೆ ಕೆಲವು ಅಡೆತಡೆಗಳು, ಆರಂಭದಲ್ಲಿ ಗುರುಪುರದ ಬ್ರಿಡ್ಜ್ ಬೀಳ್ತದೆ ಅಂತ ಒಂದು ಕಾರಣ ಕೊಟ್ಟು ಅದನ್ನು ತಿಸ್ಕಾರ ತಿರಸ್ಕಾರ ಮಾಡಿದರು. ಮತ್ತು ಮುಂದಕ್ಕೆ ಅಲ್ಲಿ ಎಸ್ ಪಿಯ ಸೈನ್ ಹಾಕುವಾಗ ಅವರು ಕೆಳಗೆ ಹಾಕಿದರು. ಆ ರೀತಿಯ ಒಂದು ಸಣ್ಣ ಸಣ್ಣ ಕಾರಣಗಳನ್ನೆಲ್ಲ ಕೊಟ್ಟು ಮುಂದೂಡಿಕೆ ಆಗ್ತಾ ಆಗ್ತಾ ಈಗ ಸಾಧಾರಣ ಹತ್ತು ವರ್ಷ ಆಯಿತು. ಇನ್ನೂ ಕೂಡ ನಮ್ಮ ಜಿಲ್ಲಾಧಿಕಾರಿಗಳೇನಿದ್ದಾರೆ ಆರ್ ಟಿ ಎ ಅವರದ್ದು ತೀರ್ಪು ಇನ್ನೂ ಬರಲಿಲ್ಲ. ಮೊನ್ನೆ ಎಲ್ಲ ಕಳೆದ ತಿಂಗಳು ಸಭೆ ನಡೆದಿತ್ತು. ಆ ಸಭೆಯಲ್ಲಿ ಈ ಖಾಸಗಿ ಬಸ್ನವರ ಪರವಾಗಿ ಸಾಧಾರಣ ಮೂರ್ನಾಲ್ಕು ಮಂದಿ ಹೈಕೋರ್ಟ್ನ ಲಾಯರ್ಸ್ ಎಲ್ಲ ಬಂದಿದ್ದರು. ಈ ಕಡೆಯಿಂದ ಕೆ ಎಸ್ ಆರ್ ಟಿ ಸಿಯ ಡಿ ಸಿ ಆಗಿರುವ ರಾಜೇಶ್ ಶೆಟ್ಟಿ ಅವರು ಸ್ವತಃ ಅವರೇ ವಾದ ಮಾಡಿದರು, ಬಸ್ ಬೇಕೇ ಬೇಕು ಅಂತ. ಏಳು ಬಸ್ ಇಲ್ಲಿಂದ ನಾವು ಕೇಳಿದ್ದೇವೆ, ಏಳು ಬಸ್ ಏಳು ಬಸ್ಗಳಿಗೆ ಕೂಡ ಅನುಮತಿ ಕೊಡಬೇಕು ಅಂತ. ಆದರೆ ಈಗ ಈ ಮಧ್ಯೆ ಒಂದು ಈ ಕಡೆಯಿಂದ ಎರಡು ಮತ್ತು ಆ ಕಡೆಯಿಂದ ಎರಡು, ಒಟ್ಟು ನಾಲ್ಕು ಬಸ್ಗಳಿಗೆ K S R T C but ಬಸ್ಗಳಿಗೆ ಒಂದು ತಾತ್ಕಾಲಿಕ ನಾಲ್ಕು ತಿಂಗಳ ಅವಧಿಗೆ ಅನುಮತಿ ಸಿಕ್ಕಿದೆ. ಒಂದು ಒಳ್ಳೆಯ ವಿಷಯ.
ಮೂಡಬಿದ್ರೆಯ ಶಾಸಕರಾಗಿದ್ದ ಅಭಯಚಂದ್ರ ಜೈನ್ ಖುದ್ದು ಖಾಸಗಿ ಬಸ್ ಮಾಲಕರಾಗಿದ್ದರು. ಅವ್ರು ಹೇಗೆ ತಾನೇ ಸರ್ಕಾರಿ ಬಸ್ ಸಂಚಾರಕ್ಕೆ ಅವಕಾಶ ಮಾಡಿಕೊಟ್ಟಾರು? Dakshina kannada ಜಿಲ್ಲೆಯ ಯಾವುದೇ ರೂಟ್ನಲ್ಲಿ ಸರ್ಕಾರಿ ಬಸ್ ಸಂಚಾರದ ಸಿದ್ಧತೆ ನಡೆದರೂ ಅದನ್ನು ತಡೆಯುವುದರಲ್ಲಿ ಖಾಸಗಿ ಬಸ್ ಮಾಲಕರ ಸಂಘಟನೆ ಸಫಲವಾಗುತ್ತಲೇ ಬಂದಿದೆ. ಆಮಿಷಕ್ಕೆ ಬಾಗದ ಜನಪ್ರತಿನಿಧಿಗಳ ಪ್ರಬಲ ಇಚ್ಛಾಶಕ್ತಿ ಇದ್ದರೆ ಮಾತ್ರವೇ ಖಾಸಗಿ ಬಸ್ ಪ್ರಭಾವ ಮೀರಿ ಸರ್ಕಾರಿ ಬಸ್ ಸಂಚಾರ ಆರಂಭಿಸಲು ಸಾಧ್ಯ ಎಂಬುದನ್ನು ಈಗ ಮಂಗಳೂರು ಮತ್ತು ಕಾರ್ಕಳ ಮಧ್ಯ ಸರ್ಕಾರಿ ಬಸ್ ಹೋರಾಟ ತೋರಿಸಿಕೊಟ್ಟಿದೆ. ಸರ್ಕಾರಿ ಬಸ್ ಪ್ರಯಾಣ ಆರಂಭವಾಗಿದೆ. ಈ ಪ್ರಯತ್ನದ ಹಿಂದಿರುವ ಶಕ್ತಿ ಐವನ್ ಡಿಸೋಜಾ.
ಸ್ಟೇಟ್ ಬ್ಯಾಂಕಿನಿಂದ ಮೂಡುಬಿದಿರಿ ಆ್ಯಂಡ್ ಬ್ಯಾಕ್ ಅಪ್ ಟು ಕಾರ್ಕಳವರೆಗೆ ನಾಲ್ ಎಪ್ಪತ್ತ ಸುಮಾರು ನಲವತ್ತಾರು ಕಿಲೋಮೀಟರ್ ಇದೆ ಮಂಗಳೂರಿಂದ ಕಾರ್ಕಳಕ್ಕೆ. ಈ ನಲವತ್ತಾರು ಕಿಲೋಮೀಟರ್ನಲ್ಲಿ ಈ ಒಂದು ಎನ್ ಎಚ್ ಅಲ್ಲಿ ಎನ್ ಎಚ್ ಎಲ್ಲಿ ಒಂದೇ ಒಂದು ಸರ್ಕಾರಿ ಬಸ್ ಇಲ್ಲ. ಅದಕ್ಕಾಗಿ ನಿನ್ನೆ R T O, D C ಎಲ್ಲ ಅಧಿಕಾರಿ ಮೀಟ್ ಮಾಡಿದ್ದೇನೆ. ಇಮಿಡಿಯೇಟ್ ಆಗಿ K S R T C ಅವರಿಗೆ ಕರೆದು ಹೇಳಿದ್ದೇನೆ. ಅವರು ಪರ್ಮಿಟಿಗೆ ಕೊಟ್ಟಂಥ ಅರ್ಜಿಯನ್ನು ನಿಮಗೆ ನಾನು ಕಾಪಿ ಕೊಟ್ಟಿದ್ದೇನೆ. Mangalore ಟು ಕಾರ್ಕಳ ಎಪ್ಪತ್ತೈದು ರೂಪಾಯಿ ಟಿಕೆಟ್ ಇದೆ. ಎಷ್ಟೋ ಬಡವರು ಅದು ಟೆಂಪಲ್ಗೆ ಹೋಗುವ, ಅದೇ ಜೈನ ಮಸೀದಿಗೆ ಹೋಗುವಂಥದ್ದು, ಜೈನ ಟೆಂಪಲ್ಗೆ ಹೋಗುವಂಥದ್ದು ಇರ್ಬೋದು, ಅಥವಾ ಮಸೀದಿಗಳಿಗೆ ಹೋಗೋದು ಇರ್ಬೋದು, ಚರ್ಚ್ಗಳಿಗೆ ಹತ್ತೂರು ಹೋಗೋರು ಇರ್ಬೋದು, ಅನೇಕ ಪವಿತ್ರ ಸ್ಥಳಗಳಿದ್ದಾವೆ. ಅವರಿಗೆ ಹೋಗಲಿಕ್ಕೆ ಅವಕಾಶ ಆಗಬೇಕು. ಬೆಳಿಗ್ಗೆ ಮತ್ತು ಸಂಜೆ ಅಟ್ಲೀಸ್ಟ್ ಆರು ಬಸ್ಸುಗಳನ್ನು ಇಮಿಡಿಯೇಟ್ ಆಗಿ ಪ್ರಾರಂಭ ಮಾಡಬೇಕು ಅಂತ ಹೇಳಿದ್ದೇನೆ. ಅದಕ್ಕೆ ಟೆಂಪರರಿ ಪರ್ಮಿಟ್ ಕೊಟ್ಟು ಆದರೂ ಮಾಡಿ ಅಂತ ಹೇಳಿದ್ದೇನೆ. ಅದಕ್ಕೆ ಅವರು ಒಪ್ಪಿದ್ದಾರೆ.
ವಾರದ ಹಿಂದೆ ಮಂಗಳೂರಿನಲ್ಲಿ ಮಾಧ್ಯಮಗೋಷ್ಠಿ ಮಾಡಿದ್ದ ವಿಧಾನ ಪರಿಷತ್ ಸದಸ್ಯ ಐವನ್ ಡಿಸೋಜಾ, ಸರ್ಕಾರದ ಶಕ್ತಿ ಯೋಜನೆಯ ಪ್ರಯೋಜನ Dakshina kannada ಜಿಲ್ಲೆಯಲ್ಲಿ ಶೇಕಡ ಎಪ್ಪತ್ತರಷ್ಟು ಮಾತ್ರ ಸಫಲವಾಗಿದೆ. ಮಂಗಳೂರಿನಿಂದ ಮೂಡುಬಿದ್ರೆ ಕಾರ್ಕಳ ಮಾರ್ಗದಲ್ಲಿ ಸಂಚರಿಸುವ ಮಹಿಳೆಯರಿಗೆ ಇದರ ಪ್ರಯೋಜನ ಸಿಗ್ತಿಲ್ಲ. ಅದಕ್ಕಾಗಿ ಈ ರೂಟ್ನಲ್ಲಿ ಸರ್ಕಾರಿ ಬಸ್ ಸಂಚಾರದ ಪ್ರಯತ್ನ ನಡೆಸಿದ್ದಾಗಿ ತಿಳಿಸಿದ್ದರು. ಖಾಸಗಿ ಬಸ್ಗಳ ಪ್ರಭಾವದ ಬಗ್ಗೆ ಗೊತ್ತಿದ್ದ ಮಾಧ್ಯಮ ಮಿತ್ರರು ಇದು ಸಾಧ್ಯವಿಲ್ಲ ಎನ್ನುವ ಭಾವದೊಂದಿಗೆ ಎಷ್ಟು ದಿನಗಳಲ್ಲಿ ಪರ್ಮಿಟ್ ಕೊಡಿಸುತ್ತೀರಿ ಎಂದು ಐವನ್ ಡಿಸೋಜರಲ್ಲಿ ಕೇಳಿದ್ದರು. ಅದಕ್ಕೆ ಅವರು ಹದಿನೈದು ದಿನ ಎಂದಿದ್ದರು.
ಜಿಲ್ಲಾಧಿಕಾರಿಗೆ ಮತ್ತು K S R T C ಅವರಿಗೆ ಹೇಳಿದ್ದೇನೆ, ಇಮಿಡಿಯೇಟ್ ಆಗಿ ಬಸ್ಸುಗಳನ್ನು ಒದಗಿಸಿಕೊಡ್ಬೇಕು. ಬಸ್ಸುಗಳು ರೆಡಿ ಇದ್ದಾವೆ. ಇವತ್ತು ನಾಳೆ ಟೆಂಪ್ರರಿ ಪರ್ಮಿಟ್ ಆದರೆ ನಾಳೆಯಿಂದ ಮಂಗಳೂರಿಂದ ಕಾರ್ಕಳಕ್ಕೆ ಹೋಗುವಂಥ ಬಸ್ನಲ್ಲಿ ಬಸ್ಸುಗಳು ಓಡಾಟ ಮಾಡುವಂಥ ಸಾಧ್ಯತೆ ಇದೆ. ನೋ, ಅದು any day, even tomorrow they can pass order. ನಾನು ಹೇಳಿದ್ದೇನೆ ಇಮಿಡಿಯೇಟ್ ಆಗಿ. You you can expect within fifteen days.
ಆದರೆ ಈಗ ಒಂದು ವಾರದಲ್ಲೇ ಕೆಲಸ ಮುಗಿಸಿದ್ದಾರೆ. ನಮಗೆ ಗೊತ್ತಿರುವ ಹಾಗೆ ಐವನ್ ಡಿಸೋಜಾ ಮಾಧ್ಯಮಗೋಷ್ಠಿ ನಡೆಸಿದ್ದ ಮರುದಿನ ಬೆಳಗ್ಗೆಯೇ ಖಾಸಗಿ ಬಸ್ ಮಾಲಕರ ಸಂಘದ ನಿಯೋಗ ಅವರ ಮನೆಗೆ ಲಗ್ಗೆ ಇಟ್ಟಿತ್ತು. ಅಲ್ಲೇನೋ ಒಳ ವ್ಯವಹಾರ ನಡೆಯುತ್ತಿದೆ ಎಂಬ ಶಂಕೆಯೂ ಮೂಡಿತ್ತು. ಈಗ ಬಸ್ ಸಂಚಾರ ಆರಂಭ ಆಗುತ್ತಿದ್ದಂತೆಯೇ ಆ ಶಂಕೆ ನಿವಾರಣೆ ಆಗಿದೆ. ಶಕ್ತಿ ಯೋಜನೆಯ ಪ್ರಯೋಜನ ಈಗ ಕಾರ್ಕಳ ಮೂಡುಬಿದಿರೆ ಮಾರ್ಗದಲ್ಲಿ ಸಂಚರಿಸುವ ಮಹಿಳೆಯರಿಗೂ ಲಭ್ಯವಾಗುತ್ತಿದೆ.
ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿ ಎಪ್ಪತ್ತೈದು ವರ್ಷಗಳ ನಂತರ ಒಂದು ಊರಿಗೆ ಒಂದು ಬಸ್ ಬರ್ತಾ ಇದೆ ಅಂತ ಹೇಳಿದರೆ ಬಹಳ ಒಂದು ಸಂತೋಷದ ಖುಷಿಯ ವಿಷಯ. ಅದರ ಮಧ್ಯೆ ರಾಜ್ಯ ಸರ್ಕಾರ ಇಲ್ಲಿ ಗ್ಯಾರಂಟಿ ಯೋಜನೆ, ಶಕ್ತಿ ಯೋಜನೆ ಆರಂಭಿಸಿದೆ. ಶಕ್ತಿ ಯೋಜನೆ ಆರಂಭಿಸಿದ ಮರು ಮರುದಿನವೇ ನಾವು ಬರೆದಿದ್ದೆವು, ಶಕ್ತಿ ಯೋಜನೆ ಬಂದರೂ ಕೂಡ ನಮ್ಮ Dakshina kannada ಜಿಲ್ಲೆಯ ಶೇಕಡ ಐವತ್ತರಷ್ಟು ಜನರಿಗೆ ಇದರ ಪ್ರಯೋಜನ ಪ್ರಯೋಜನ ಸಿಗುವುದಿಲ್ಲ ಅಂತ. ಹೇಗೆ ಅಂತ ಹೇಳಿದರೆ, ನಮಗೆ ಬಸ್ಸೇ ಸರ್ಕಾರಿ ಇಲ್ಲದಿದ್ದರೆ ಮಹಿಳೆಯರಿಗೆ ಹೇಗೆ ಉಚಿತ ಹೋಗಲಿಕ್ಕೆ ಆಗ್ತದೆ?
ಈಗ ಮೂಡುಬಿದಿರೆ ಮತ್ತು ಮಂಗಳೂರು ಎರಡೂ ಕೂಡ ಬೆಳೆದು ಬೆಳೆಯುವ ದೊಡ್ಡ ಬೆಳೆದ ಸಿಟಿಗಳು. ಮೂಡುಬಿದಿರೆಯಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರಿದ್ದಾರೆ ಮತ್ತು ತುಂಬ ಜನ ಮಂಗಳೂರಿಗೆ ವಿವಿಧ ಕೆಲಸಕ್ಕೆ ಬರುವವರಿದ್ದಾರೆ. ಬಟ್ಟೆ ಅಂಗಡಿ ಆಗಿರ್ಬೋದು, ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಬರುವವರು, ಅವರಿಗೆಲ್ಲ ಈ ಯೋಜನೆಯಿಂದ ಅಂದರೆ ಗ್ಯಾರಂಟಿಯ ಪ್ರಯೋಜನ ಪಡೆದುಕೊಂಡು ಉಚಿತವಾಗಿ ಪ್ರಯಾಣ ಮಾಡಲಿಕ್ಕೆ ಸಾಧ್ಯ ಆಗ್ಬೋದು. ಖಾಸಗಿಯವರಿಗೆ ಸ್ವಲ್ಪ ಹೊಡೆತ ಬೀಳ್ಬೋದು, ಆದರೆ ಅದನ್ನೆಲ್ಲ ತಡ್ಕೊಂಡು ಒಂದು ಉತ್ತಮ ಯೋಜನೆಗೆ ಎಲ್ಲರೂ ಕೂಡ ಸಹಕಾರ ಕೊಡಬೇಕು.
ಆದರೆ ಈಗ ಓಡಾಡುತ್ತಿರುವುದು ಎರಡು ಬಸ್ಗಳು ಮಾತ್ರ. ಎಂಟು ಬಸ್ಗಳ ಓಡಾಟದ ಗುರಿಯನ್ನ ಐವನ್ ಡಿಸೋಜರವರು ಪ್ರಕಟಿಸಿದರು. ಖಾಸಗಿ ಬಸ್ ಲಾಬಿ ಸೃಷ್ಟಿಸಿರುವ ಕಾನೂನು ತೊಡಕುಗಳನ್ನು ಮೀರಿ ಎಂಟು ಬಸ್ಗಳ ಸಂಚಾರ ಆರಂಭಿಸಬೇಕಿದೆ.